Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಅಂದರೆ 1947-48ರಿಂದ ಇಲ್ಲಿಯವರೆಗೆ ಪಾಕಿಸ್ತಾನ ಭಾರತದ ವಿರುದ್ಧ 4 ಬಾರಿ ಯುದ್ಧವನ್ನು ಮಾಡಿದೆ ಹಾಗೂ 4 ಬಾರಿಯೂ ಸೋತು ಹೋಗಿದೆ. ಇಷ್ಟಾದರೂ ಕೂಡ ಗಡಿಯಲ್ಲಿ ಕುತಂತ್ರವನ್ನು ಮಾಡೋದು, ಕೆಟ್ಟ ಕೆಲಸವನ್ನು ಮಾಡೋದು, ಉಗ್ರರನ್ನ ಚೂ ಬಿಡೋದು ಮಾತ್ರ ನಮ್ಮ ಪಕ್ಕದ ನೆರೆಯ ದೇಶ ಪಾಪಿ ಪಾಕಿಸ್ತಾನ ಬಿಟ್ಟಿಲ್ಲ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಈಗ ಪಾಕಿಸ್ತಾನದ 600 ಕಮಾಂಡೋಗಳು ಭಾರತವನ್ನು ಪ್ರವೇಶಿಸಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಕಾರ್ಗಿಲ್ ಮಾದರಿಯಲ್ಲೇ ಎರಡೂ ದೇಶಗಳ ಮಧ್ಯೆ ಮತ್ತೊಂದು ಯುದ್ಧ ಆರಂಭವಾಗುತ್ತೆ ಎಂಬಂತಹ ಒಂದು ಅನುಮಾನ ಕೂಡ ಮೂಡಿದೆ. ಹೌದು, ಪಾಕಿಸ್ತಾನದ 600 ಕಮಾಂಡೋಗಳು ಅಕ್ರಮವಾಗಿ ಜಮ್ಮು ಕಾಶ್ಮೀರ ಗಡಿಯ ಮೂಲಕ ಭಾರತವನ್ನು ಪ್ರವೇಶಿಸಿದ್ದಾರೆ ಎಂಬುದಾಗಿ ಪಾಕ್ ಆಕ್ರಮಿತ ಕಾಶ್ಮೀರದ ಹೋರಾಟಗಾರ ಡಾಕ್ಟರ್ ಅಮ್ಜದ್ ಆಯೂಬ್ ಮಿರ್ಜಾ ಅವರು ಸ್ಫೋಟಕ ಮಾಹಿತಿ ನೀಡಿರೋದು ಇಂತಹದ್ದೊಂದು ಪ್ರಶ್ನೆಯನ್ನ ಈಗ ಹುಟ್ಟುಹಾಕಿದೆ. ಪಾಕಿಸ್ತಾನದ SSG general officer commanding major general Adil ರೆಹಮಾನಿಯು ಜಮ್ಮು ಪ್ರದೇಶದಲ್ಲಿ ದಾಳಿ ನಡೆಸ್ತಾ ಇದ್ದಾರೆ. ಪಾಕಿಸ್ತಾನದ 600 ಕಮಾಂಡೋಗಳು ಭಾರತಕ್ಕೆ ನುಗ್ಗಿದ್ದು ಕುಪ್ವಾರದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ ಎಂಬುದಾಗಿ ಡಾಕ್ಟರ್ ಅಮ್ಜದ್ ಅಯೂಬ್ ಮಿರ್ಜಾ ಪೋಸ್ಟ್ ಮಾಡಿದ್ದಾರೆ. ಇನ್ನು ಈ ಕಣಿವೆಯ ಸ್ಥಳೀಯ ಜಿಹಾದಿ ಹೋರಾಟಗಾರರು ಪಾಕಿಸ್ತಾನದ ಪರವಾಗಿ ಹೋರಾಡಲು ತಯಾರಾಗಿದ್ದಾರೆ. ಜಮ್ಮುವಿನಲ್ಲಿ ನಡೀತಾ ಇರುವಂತಹ ದಾಳಿಯ ಉಸ್ತುವಾರಿಯನ್ನ ಪಾಕಿಸ್ತಾನದ ಲೆಫ್ಟಿನೆಂಟ್ ಕರ್ನಲ್ ಶಾಹಿದ್ ಸಲೀಂ ಜಂಜುವಾ ವಹಿಸಿಕೊಂಡಿದ್ದಾನೆ. ಇನ್ನು ಭಾರತೀಯ ಸೇನೆಯ 15 ಕಾಪ್ಸ್ ಯೋಧರೇ ಅವರ ಗುರಿಯಾಗಿದ್ದಾರೆ. ಇನ್ನು 2 ಬೆಟಾಲಿಯನ್ಗಳು ಜಮ್ಮು ಕಾಶ್ಮೀರ ಗಡಿಯ ಮೂಲಕ ಭಾರತವನ್ನ ಪ್ರವೇಶಿಸಲು ತಯಾರಾಗಿದ್ದಾರೆ ಹೀಗಂತ ಎಚ್ಚರಿಸಲಾಗಿದೆ. ಇದು ಈಗ ಆತಂಕದ ವಾತಾವರಣ ನಿರ್ಮಾಣವಾಗಲು ಕಾರಣವಾಗಿದೆ. ಇನ್ನು ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಪಾಕಿಸ್ತಾನದ ಉಪಟಳ ಜಾಸ್ತಿಯಾದ ಬೆನ್ನಲ್ಲಿಯೇ ಹೆಚ್ಚುವರಿಯಾಗಿ 2000 ಗಡಿ ಭದ್ರತಾ ಪಡೆ BSF ಸಿಬ್ಬಂದಿಯನ್ನು ನಿಯೋಜಿಸಲು ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇತ್ತೀಚೆಗೆ ಗಡಿಯಲ್ಲಿ ಉಗ್ರರ ಉಪಟಳ, ಒಳನುಸುಳುವಿಕೆ, ದಾಳಿ, ಶಸ್ತ್ರಾಸ್ತ್ರ ಸಾಗಣೆ ಸೇರಿ ಹಲವು ಕೃತ್ಯಗಳು ಹೆಚ್ಚಾಗಿರುವ ಕಾರಣ ಹೆಚ್ಚಿನ ಭದ್ರತೆಗಾಗಿ BSF ಯೋಧರನ್ನ ನಿಯೋಜಿಸಲು ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಿದೆ ಎಂಬುದಾಗಿ ಮೂಲಗಳು ತಿಳಿಸಿವೆ. ಇನ್ನು ಜುಲೈ 26ರ ಕಾರ್ಗಿಲ್ ವಿಜಯ್ ದಿವಸದಂದು ಪಾಕಿಸ್ತಾನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಭಯೋತ್ಪಾದನೆಯ ಮೂಲಕ ಭಾರತವನ್ನ ಗೆಲ್ಲುವ ಪಾಕಿಸ್ತಾನದ ಉದ್ದೇಶ ಎಂದಿಗೂ ಯಶಸ್ವಿ ಆಗೋದಿಲ್ಲ. ಕಳೆದ ಯುದ್ಧಗಳಲ್ಲಿ ಸೋಲನ್ನ ಕಂಡಿದ್ರೂ ಕೂಡ ಬುದ್ಧಿ ಕಲಿಯದಂತಹ ಪಾಕಿಸ್ತಾನ ಭಯೋತ್ಪಾದನೆಗೆ ಉತ್ತೇಜನವನ್ನು ನೀಡ್ತಾ ಇದೆ. ಇದುವರೆಗೂ ಕೂಡ ಪಾಕಿಸ್ತಾನ ತನ್ನ ತಪ್ಪಿನ ಪಾಠವನ್ನ ಕಲ್ತಿಲ್ಲ ಅಂತ ಗುಡುಗಿದ್ದಾರೆ.
ಮೊನ್ನೆ ಗೋಲನ್ ಹೈಟ್ಸ್ನ ಕೆಲವು ಪ್ರದೇಶಗಳ ಮೇಲೆ ಲೆಬನಾನ್ ಗಡಿಯಾಚೆಗಿಂದ ನಡೆದಿರುವಂತಹ ರಾಕೆಟ್ ದಾಳಿಗೆ ಪ್ರತೀಕಾರ ಕ್ರಮವನ್ನು ಕೈಗೊಳ್ಳುವಂತಹ ಪ್ರಸ್ತಾವನೆಯನ್ನ ಇಸ್ರೇಲ್ ಸಂಪುಟ ಅನುಮೋದಿಸಿರೋದಾಗಿ ವರದಿಯಾಗಿದೆ. ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನೇತೃತ್ವದಲ್ಲಿ ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಮೊನ್ನೆ ನಡೆದಂದ್ರೆ ಭಾನುವಾರ ನಡೆದಂತಹ ದಾಳಿಗೆ ಹಿಜ್ಬುಲ್ಲಾ ಹೊಣೆ ಅಂತ ನಿರ್ಧರಿಸಲಾಗಿದೆ ಮತ್ತು ಇಸ್ರೇಲ್ ತನ್ನ ಪ್ರಜೆಗಳ ರಕ್ಷಣೆಗೆ ಪ್ರತಿಕ್ರಮವನ್ನು ಕೈಗೊಳ್ಳಲು ಸಿದ್ಧ ಅಂತ ಘೋಷಿಸಿರೋದಾಗಿ ಮೂಲಗಳನ್ನು ಉಲ್ಲೇಖಿಸಿದ ವರದಿ ಹೇಳಿದೆ. ಇನ್ನು ಅಷ್ಟೇ ಅಲ್ಲ, 12 ಮಕ್ಕಳ ಸಾವಿಗೆ ಕಾರಣವಾದಂತಹ ಗೋಲನ್ ಹೈಟ್ಸ್ ದಾಳಿಗೆ ಪ್ರತೀಕಾರವಾಗಿ ಇಸ್ರೇಲ್ ಲೆಬನಾನ್ ಮೇಲೆ ದಾಳಿ ನಡೆಸುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಅಮೆರಿಕ ಸೇರಿ ಯುರೋಪ್ನ ಅನೇಕ ರಾಷ್ಟ್ರಗಳು ತಮ್ಮ ಪ್ರಜೆಗಳಿಗೆ ಎಚ್ಚರಿಕೆಯನ್ನು ನೀಡಿದೆ. ಅಲ್ಲದೆ ಲೆಬನಾನ್ ಬಿಡುವಂತೆ ಸೂಚನೆಯನ್ನ ಕೊಟ್ಟಿದೆ. ಲೆಬನಾನ್ ಹಿಜ್ಬುಲ್ಲಾ ಉಗ್ರರು ಇಸ್ರೇಲ್ ನಿಯಂತ್ರಿತ ಗೋಲನ್ ಹೈಟ್ಸ್ ಮೇಲೆ ರಾಕೆಟ್ ದಾಳಿ ನಡೆಸಿದ್ರಿಂದ 12 ಮಕ್ಕಳು ಮೃತಪಟ್ಟಿದ್ರು. ಆದರೆ ಈ ದಾಳಿಯನ್ನ ಹಿಜ್ಬುಲ್ಲಾ ನಿರಾಕರಿಸಿತು. ಹೀಗಿದ್ದು ಕೂಡ ಇಸ್ರೇಲ್ ಪ್ರತೀಕಾರಕ್ಕೆ ಮುಂದಾಗಿರುವಂತೆ ಕಾಣ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಸೂಕ್ತ ಉತ್ತರ ನೀಡುವಂತೆ ಇಸ್ರೇಲ್ನಲ್ಲೂ ಕೂಡ ಒತ್ತಡ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಬಹುತೇಕ ರಾಷ್ಟ್ರಗಳು ತಮ್ಮ ಪ್ರಜೆಗಳಿಗೆ ವಾಪಸ್ ಬರುವಂತೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಕೆಲ ತಿಂಗಳುಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಟೂರಿಸಂಗೆ ಅಲ್ಲಿ ಒಂದು ಉತ್ತೇಜನವನ್ನ ಕೊಟ್ಟಿದ್ರು. ಹಾಗೆ ಅಲ್ಲಿ ನೀವು ಪ್ರವಾಸೋದ್ಯಮಕ್ಕೆ ಬರಬಹುದು, ಅಂದ್ರೆ ನೀವು ಲಕ್ಷದ್ವೀಪಕ್ಕೆ ಪ್ರವಾಸವನ್ನ ಕೈಗೊಳ್ಳಬಹುದು ಅಂತ ನರೇಂದ್ರ ಮೋದಿಯವರು ಹೇಳಿದ್ರು. ಇದ ನಂತರ ಮಾಲ್ಡೀವ್ಸ್ ಒಂದ್ ರೀತಿಯಲ್ಲಿ ತನ್ನ ಅಹಂಕಾರವನ್ನ ತೋರಿಸಿತು. ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮಯೂಸ್ ಇದೀಗ ಕೊನೆಗೂ ದುರಹಂಕಾರವನ್ನ ಮರೆತು ಭಾರತದ ಜೊತೆಗೆ ಕೈ ಜೋಡಿಸಲು ಮುಂದಾಗಿದ್ದಾರೆ. ಸಾಲ ಮರುಪಾವತಿ ನಿಯಮಗಳಲ್ಲಿ ಭಾರತ ಸಡಿಲಿಕೆ ಮಾಡಿರೋದ್ರಿಂದ ಮೊಹಮ್ಮದ್ ಮಯೂಸ್ ಭಾರತಕ್ಕೆ thanks ಅಂತ ಹೇಳಿದ್ದಾರೆ. ಹಾಗೆಯೇ ಭಾರತದ ಜೊತೆಗೆ ಮುಕ್ತ ವ್ಯಾಪಾರದ ಒಪ್ಪಂದ ಮಾಡಿಕೊಳ್ಳುವಂತಹ ಆಸಕ್ತಿಯನ್ನು ತೋರಿದ್ದಾರೆ. ಕಳೆದ ಶುಕ್ರವಾರ ಅಂದ್ರೆ ಜುಲೈ 26 ಮಾಲ್ಡೀವ್ಸ್ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಮಯೂಸ್ ಮಾತಾಡಿದ್ರು. ವಿದೇಶಾಂಗ ನೀತಿಯಲ್ಲಿ ಮಾಲ್ಡೀವ್ಸ್ ಉತ್ತಮ ಸುಧಾರಣೆಯನ್ನ ಕಾಣ್ತಾ ಇದೆ, ಬೇರೆ ದೇಶಗಳೊಂದಿಗೆ ರಾಜತಾಂತ್ರಿಕ ಸಂಬಂಧಗಳು ಚೆನ್ನಾಗಿವೆ ಅಂತ ಹೇಳಿದ್ರು. ಇದೇ ವೇಳೆ ಅವರು ಮಾಲ್ಡೀವ್ಸ್ನ ಸಾಲ ಮರುಪಾವತಿ ಕುರಿತು ನಿಯಮವನ್ನ ಸಡಿಲಿಸಿದಂತಹ ಭಾರತಕ್ಕೆ ಧನ್ಯವಾದಗಳು, ಭಾರತದ ಜೊತೆಗೆ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳುವಂತಹ ಭರವಸೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಕಳೆದ ತಿಂಗಳು ನರೇಂದ್ರ ಮೋದಿಯವರು ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಕಾರ್ಯಕ್ರಮದಲ್ಲೂ ಮೊಹಮ್ಮದ್ ಮಯೂಸ್ ಭಾಗವಹಿಸಿದ್ರು. ಇನ್ನು ನರೇಂದ್ರ ಮೋದಿಯವರು ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ ಬಳಿಕ ಭಾರತ ಹಾಗೂ ಮೋದಿ ವಿರುದ್ಧ ಮಾಲ್ಡೀವ್ಸ್ ಸಚಿವರು ಕೆಟ್ಟ ರೀತಿಯ ಹೇಳಿಕೆಯನ್ನು ನೀಡಿದ್ರು, ಹಾಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಆದರೆ ಅದಕ್ಕೆ ಮಾಲ್ಡೀವ್ಸ್ನಲ್ಲಿಯೇ ಟೀಕೆಗಳು ವ್ಯಕ್ತವಾಗಿದ್ವು. ಮಾಲ್ಡೀವ್ಸ್ ಸಂಸದರು ಭಾರತವನ್ನ ಕ್ಷಮೆಯಾಚಿಸಿದ್ರು. ಭಾರತದಲ್ಲಂತೂ ಮಾಲ್ಡೀವ್ಸ್ ವಿರುದ್ಧ ಅಭಿಯಾನವೇ ಶುರುವಾಗಿತ್ತು. ನೂರಾರು ಸೆಲೆಬ್ರಿಟಿಗಳು, ನಟರು ಅಭಿಯಾನಕ್ಕೆ ಬೆಂಬಲವನ್ನ ಸೂಚಿಸಿದ್ರು. ಇದಾದ ಬಳಿಕ ಮಾಲ್ಡೀವ್ಸ್ ಟ್ರಿಪ್ ಕ್ಯಾನ್ಸಲ್ ಮಾಡ್ಕೊಂಡಿದ್ರು. ಈಗ ಅದರ ಪರಿಣಾಮವನ್ನ ಮಾಲ್ಡೀವ್ಸ್ ಎದುರಿಸ್ತಾ ಇದೆ. ಇನ್ನು ಚೀನಾ ಸರ್ಕಾರದಿಂದ ಸಿಕ್ಕಾಪಟ್ಟೆ ಸಾಲವನ್ನ ತಂದಿರುವಂತಹ ಮಾಲ್ಡೀವ್ಸ್ನ ನೂತನ ಅಧ್ಯಕ್ಷ ಮೊಹಮ್ಮದ್ ಮಯೂಸ್ ಅವರು ಚೀನಾ ಪರ ಒಂದ್ ರೀತಿಯಲ್ಲಿ ಸಾಫ್ಟ್ ಕಾರ್ನರ್ ಅಥವಾ ಒಲವುಳ್ಳಂತಹ ನಾಯಕ ಅಂತ ಗುರುತಿಸಿಕೊಂಡಿದ್ದಾರೆ. ಈ ಹಿಂದಿನ ಸರ್ಕಾರವು ಚೀನಾದಿಂದ ಸಾಕಷ್ಟು ಸಾಲವನ್ನ ಪಡೆದುಕೊಂಡಿದೆ. ಈಗ ಚೀನಾಗೆ ಹೋಗಿರುವಂತಹ ಮೊಹಮ್ಮದ್ ಮಯೂಸ್ 50 ದಶಲಕ್ಷ ಡಾಲರ್ ಮೊತ್ತದ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾಲ ವ್ಯಾಪಾರದ ಆಸೆ ತೋರಿಸ್ತಾ ಇರುವಂತಹ ಚೀನಾ ಪಾಕಿಸ್ತಾನದಂತೆ ಮಾಲ್ಡೀವ್ಸ್ ಮೇಲೆ ನಿಯಂತ್ರಣ ಸಾಧಿಸುವ ಉದ್ದೇಶವನ್ನ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಮೊಹಮ್ಮದ್ ಮಯೂಸ್ ಅವರು ಚೀನಾಗೆ ಹೋಗುವ ಕೆಲವೇ ಗಂಟೆಗಳ ಮೊದಲು ಮಾಲ್ಡೀವ್ಸ್ ಸಚಿವರು ಭಾರತದ ವಿರುದ್ಧ ಆರೋಪವನ್ನ ಮಾಡಿರೋದು ಕೂಡ ಓಲೈಕೆಯ ಸಂಕೇತ ಅಂತ ಹೇಳಲಾಗಿತ್ತು. ಆದರೆ ಈಗ ಎಲ್ಲವನ್ನ ಮರೆತು ಭಾರತ ಜೊತೆಗೆ ಒಪ್ಪಂದವನ್ನ ಮಾಡಿಕೊಳ್ಳಲು ಮಯೂಸ್ ಮುಂದಾಗಿದ್ದಾರೆ. ಸ್ನೇಹಿತರೆ, ಪ್ಯಾರಿಸ್ನಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆ. ಇವತ್ತು ಒಲಿಂಪಿಕ್ಸ್ನ 4ನೇ ದಿನ. ಇವತ್ತು ಒಲಿಂಪಿಕ್ಸ್ ಗೇಮ್ಸ್ನಲ್ಲಿ ನಡೆದಂತಹ 10 metre air pistol doubles shooting ಸ್ಪರ್ಧೆಯಲ್ಲಿ ಮನು ಭಾಕರ್ ಮತ್ತು ಸರಬ್ಜೋತ್ ಸಿಂಗ್ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಇವತ್ತು ನಡೆದಂತಹ 10 metre air pistol shooting doubles ಸ್ಪರ್ಧೆಯಲ್ಲಿ ಸೌತ್ ಕೊರಿಯಾ ವಿರುದ್ಧ ಗೆದ್ದು ಬೀಗಿದ ಮನು ಭಾಕರ್ ಮತ್ತು ಸರಬ್ಜೋತ್ ಸಿಂಗ್ ಕಂಚಿನ ಪದಕಕ್ಕೆ ಮುತ್ತಿಟ್ಟಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಮೊದಲ ಪದಕ ಗೆದ್ದುಕೊಟ್ಟಂತಹ ಮನು ಶೂಟಿಂಗ್ನಲ್ಲಿ ಕಂಚಿನ ಮೆಡಲ್ ಪಡೆದಿದ್ರು. ಇದೀಗ ಸತತವಾಗಿ ಎರಡನೇ ಬಾರಿಗೆ ಪದಕ ಗೆಲ್ಲುವ ಮುಖೇನ ಭಾರತೀಯರನ್ನ ಹೆಮ್ಮೆಪಡಿಸಿದ್ದಾರೆ. ಇನ್ನು ಭಾರತದ ಇತಿಹಾಸದಲ್ಲಿ ಒಂದೇ ಒಲಿಂಪಿಕ್ಸ್ ಆವೃತ್ತಿಯಲ್ಲಿ 2 ಪದಕಗಳನ್ನು ಗೆದ್ದ ಮೊದಲ ಅಥ್ಲೀಟ್ ಎಂಬ ಹೆಗ್ಗಳಿಕೆಗೆ ಮನು ಭಾಕರ್ ಪಾತ್ರರಾಗಿದ್ದಾರೆ. ಈ ಸಾಧನೆ ಮಾಡಿದ ಮೊದಲ ಮಹಿಳೆ ಅವರಾಗಿದ್ದಾರೆ. ಮನು ಭಾಕರ್ ಪದಕವನ್ನು ಗೆದ್ದಿದ್ರ ಕುರಿತು ಅವರ ಹೆತ್ತವರು ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ.
मुझे तो आप लोगों की जो उत्साह देख रहा हूँ ना, तो वैसे ही लग रहा है कि आप लोग जितने जोश में हो, खुश हो, मैं भी बहुत खुश हूँ। पूरे देशवासियों के लिए बहुत बड़ी खुशखबरी है। मैं सभी देशवासियों का धन्यवाद करता हूँ जिन्होंने इतना प्यार और आशीर्वाद दिया और मनु को टफ टाइम में हेल्प किया।
मैं सचमुच में बहुत ज़्यादा खुश हूँ और आप लोगों के प्रेम को देख करके तो मेरी जो खुशी है वो आज चार गुनी ज़्यादा बढ़ गई है। जो शक्ति बच्चों को दी है सरबजोत और मनु को, वो काबिल तारीफ है। तो ज़िंदगी में मैंने ये अनुभव किया कि शक्ति है दुनिया में जो आज बच्चों को ये मतलब यहाँ तक पहुँचाया उन्होंने। इतनी खुश हूँ आज मैं कैसे बताऊँ आप लोगों को। मैं दोनों बच्चों के लिए सुबह से प्रेयर कर रही हूँ कि एक अकेली मनु से काम नहीं चलेगा, क्योंकि सरबजोत का भी स्ट्रोंग होके खेलना बहुत ज़रूरी है।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.